ಎಸ್ಐಟಿ ಮುಂದೆ ಹಾಗಾದ್ರೆ ಅನಾಮಿಕ ದೂರುದಾರ ಹೇಳಿದ್ದೇನು? ಇದೀಗ ಬರ್ತಾ ಇರುವಂತ ಎಕ್ಸ್ಕ್ಲೂಸಿವ್ ಆದ ಸುದ್ದಿ ಇದು. ಅನಾಮಿಕ ದೂರುದಾರನ ಹೇಳಿಕೆ ದಾಖಲಾಗಿದೆ. ಎಸ್ಐಟಿ ಅನಾಮಿಕ ದೂರುದಾರನ ವಿಡಿಯೋ ಹೇಳಿಕೆಯನ್ನ ರೆಕಾರ್ಡ್ ಮಾಡಿದೆ. ಏನ್ ಹೇಳಿದ್ದು ಅನಾಮಿಕ ದೂರುದಾರ? ಇದೀಗ ಬರ್ತಾ ಇರುವಂತ ಸುದ್ದಿ ಇದು. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆದ ಸುದ್ದಿ. ಎಸ್ಐಟಿಯ ಮುಂದೆ ಅನಾಮಿಕ ದೂರುದಾರ ಏನ್ ಹೇಳಿಕೆ ಕೊಟ್ಟಿದ್ದಾನೆ? ಹೇಳಿಕೆಯನ್ನ ಎಸ್ಐಟಿ ರೆಕಾರ್ಡ್ ಮಾಡಿದೆ. ಆತ ಕೊಟ್ಟಂತ ಹೇಳಿಕೆ ಏನು? 2014ರಲ್ಲಿ ಧರ್ಮಸ್ಥಳ ಬಿಟ್ಟ ನಂತರ ನಾನು ತಮಿಳುನಾಡಿನಲ್ಲಿದ್ದೆ. 2023ರಲ್ಲಿ ಕೆಲವು ಜನರ ಗುಂಪು ನನ್ನನ್ನ ಸಂಪರ್ಕಿಸಿ ಮಾತಾಡ್ತು. ಕಾನೂನು ಪ್ರಕಾರವೇ ಶವಗಳನ್ನ ಹೂತಿದ್ದೆ ಅಂತ ಆ ಗುಂಪಿಗೆ ನಾನು ಹೇಳಿದ್ದೆ. ಇದು ಆತ ಕೊಟ್ಟಿರೋ ಹೇಳಿಕೆ. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆದ ಸುದ್ದಿಯನ್ನ ನೋಡ್ತಾ ಇದ್ದೀರಿ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಷ್ಟು ಗಂಭೀರವಾದ ಆರೋಪ ಮಾಡಿದ್ದ ಅನಾಮಿಕ ದೂರುದಾರನ ಹೇಳಿಕೆ ಇದು. ಆತ ಬಾಯ್ಬಿಟ್ಟಂತ ಸತ್ಯ. ಎಸ್ಐಟಿ ಅಧಿಕಾರಿಗಳು ಈತನ ಹೇಳಿಕೆಯನ್ನ ರೆಕಾರ್ಡ್ ಮಾಡಿಕೊಂಡಿದ್ದಾರೆ. ಏನಾತ ಹೇಳಿದ್ದು? ಆತ ಹೇಳಿದಂತ ವಿಷಯಗಳಿದು. 2014ರಲ್ಲಿ ಧರ್ಮಸ್ಥಳ ಬಿಟ್ಟ ನಂತರ ತಮಿಳುನಾಡಿನಲ್ಲಿ ಹೋಗಿದ್ದೆ ನಾನು. 2023ರಲ್ಲಿ ಕೆಲವು ಜನರ ಗುಂಪು ನನ್ನನ್ನ ಸಂಪರ್ಕ ಮಾಡ್ತು, ಕಾನೂನು ಪ್ರಕಾರ ಶವಗಳನ್ನ ಹೂತಿದ್ದೆ ಅಂತ ಹೇಳಿದ್ದೆ ನಾನು. ಎಸ್ಐಟಿ ಮುಂದೆ ಆತ ಬಾಯ್ಬಿಟ್ಟಿದ್ದು. ಬುರುಡೆ ಕೊಟ್ಟು ಪೊಲೀಸರ ಮುಂದೆ ಶರಣಾಗೋದಕ್ಕೆ ಆ ಗುಂಪು ನನಗೆ ಹೇಳುತ್ತು. ಬುರುಡೆ ತಂದು ಕೊಟ್ಟು ಅವರು ಹೇಳದಂತೆ ನಾನು ನಡ್ಕೊಂಡೆ. ಎಸ್ಐಟಿ ಮುಂದೆ ಅನಾಮಿಕ ದೂರುದಾರ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಬುರುಡೆ ತಂದು ಕೊಟ್ಟು ಅವರು ಹೇಳದಂತೆ ನಾನು ನಡ್ಕೊಂಡಿದ್ದೀನಿ, ಹೀಗಂತ ಸ್ಫೋಟಕ ಹೇಳಿಕೆಯನ್ನ ಅನಾಮಿಕ ದೂರುದಾರ ಕೊಟ್ಟಿದ್ದಾನೆ. ಪೊಲೀಸರ ಮುಂದೆ ಏನು ಹೇಳಬೇಕು ಅಂತ ಆ ಮೂವರು ನನಗೆ ಹೇಳ್ಕೊಟ್ಟಿದ್ರು. ಸುಜಾತ ಭಟ್ ದೂರು ಕೊಡೋ ತನಕ ನನಗೆ ಭಯ ಆಗ್ತಾ ಇತ್ತು, ಸುಜಾತ ದೂರಿನ ನಂತರ ನನಗ್ ಧೈರ್ಯ ಬಂತು ಅಂತ ದೂರುದಾರ ಹೇಳಿದಾನೆ. ಸುಜಾತ ಭಟ್ ದೂರು ಕೊಡೋ ತನಕ ಭಯ ಆಗ್ತಾ ಇತ್ತು, ಆಕೆ ದೂರು ಕೊಟ್ಟ ನಂತರ ನನಗ್ ಧೈರ್ಯ ಬಂತು ಅಂತ ಅನಾಮಿಕ ದೂರುದಾರ ಹೇಳಿಕೆಯನ್ನ ಕೊಟ್ಟಿದ್ದಾನೆ ಎಸ್ಐಟಿ ಮುಂದೆ. ಈ ಹೇಳಿಕೆಯನ್ನ ಎಸ್ಐಟಿ ರೆಕಾರ್ಡ್ ಮಾಡಿಕೊಂಡಿದೆ.